ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಫಸ್ಟ್ ಇಯರ್ PUC ಪ್ರಥಮ ವರ್ಷದ ಮಧ್ಯವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಇಲ್ಲಿ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ಪ್ರಶ್ನೆಗಳನ್ನು ತಯಾರು ಮಾಡಿದ್ದೀನಿ. ಇದು ನಿಮ್ಮ ಒಂದು ಎಕ್ಸಾಮಿಗೆ, ವಾರ್ಷಿಕ ಪರೀಕ್ಷೆ ಮತ್ತು ನಿಮ್ಮ ಒಂದು ಬರುವಂಥ ಪರೀಕ್ಷೆಗಳಿಗೆ ತುಂಬಾ ಅನುಕೂಲ ಆಗ್ಬೋದು. ಆ ನಿಟ್ಟಿನಲ್ಲಿ ಒಂದು ಹೊಸ ಪ್ರಯತ್ನದಂತ ಒಂದು ಪ್ರಶ್ನೆಗಳನ್ನು ಇಲ್ಲಿ ಫ್ರೇಮ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ ನನ್ನ YouTube channel Economics Ravi 1776 WhatsApp group ಇದೆ, ಸೊ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ಕೂಡ ನೀವು ಜಾಯಿನ್ ಆದರೆ ನಿಮಗೆ ನನ್ನ ಒಂದು ಮಾಡ್ತಾ ಇರುವಂಥ PDF ಎಲ್ಲಾನು ಕೂಡ ನಿಮಗೆ ಸಿಗುತ್ತೆ. ಸೊ ಮೊದಲನೇದಾಗಿ ನಾವು ನೋಡೋಣ ಎ ಸೆಕ್ಷನ್ ಅಲ್ಲಿ ಏನೇನು ಕೊಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಸೊ ಮೊದಲನೇ ಪ್ರಶ್ನೆ ನೋಡಿ, ಕೊರತೆ ಇದರ ಮೂಲ ಕಾರಣವಾಗಿದೆ, ಅಂದ್ರೆ ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದೆ. ದತ್ತಾಂಶಗಳನ್ನು ಅಡ್ಡಸಾಲ ಮತ್ತು ಕಂಬಸಾಲಗಳ ವ್ಯಕ್ತಪಡಿಸುವುದು ಯಾವುದು ಅಂದ್ರೆ ಅದು ಕೋಷ್ಟಕದಲ್ಲಿ ಕಾಣುತ್ತೆ. ರೋ ಅಂಡ್ ಕಾಲಮ್ ಎರಡು ಸೇರಿದ್ರೆ ಅದು ಟೇಬಲ್ ಆಗುತ್ತೆ. ಅದಕ್ಕೋಸ್ಕರ ಟಾಟಾ ಕಬ್ಬಿಣ ಉಕ್ಕು ಕಂಪನಿ ಸ್ಥಾಪನೆಯಾಗಿರುವಂತಹ ವರ್ಷ 1907, ಇದು ನೆನಪಿರ್ಲಿ ನಿಮಗೆ. ನೆಕ್ಸ್ಟ್ ನಬಾರ್ಡ್ ಸ್ಥಾಪನೆಯಾಗಿರುವಂತಹ ವರ್ಷ 1982, 1982. ನೆಕ್ಸ್ಟ್ ಸರಕು ಮತ್ತು ಸೇವೆಗಳ ತೆರಿಗೆ ಜಾರಿಯಾಗಿರುವಂತಹ ವರ್ಷ 1 ಜುಲೈ 2017 ಅಂತ, ಇದು ನಿಮ್ಗೆ ನೆನಪಿರಬೇಕು. ನೆಕ್ಸ್ಟ್ ಸರಿಯಾದಂತ ಉತ್ತರಗಳನ್ನು ನೋಡಿ. ಇಲ್ಲಿ ಸಂಪನ್ಮೂಲಗಳನ್ನು ಒಂದು ಮಿತಿಯಲ್ಲಿವೆ, ಆದರೆ ಮಾನವನ ಬಯಕೆಗಳು ಏನಾಗಿದೆ, ಅಪರಿಮಿತವಾಗಿದೆ. NSSO ತ್ರೈಮಾಸಿಕ ಪತ್ರಿಕೆ ಹೆಸರು ಏನಿದೆ ಅಂದ್ರೆ ಸರ್ವೇಕ್ಷಣ ಅನ್ನುವಂಥದ್ದು. ಇದು ಲಾಸ್ಟ್ ಇಯರ್ ಅಪ್ಡೇಟ್ ಆಗಿರುವಂತಹ ಪ್ರಶ್ನೆ ಇದು. ಸುಮಾರು ಜನ ಹೊಸ ಹೊಸ ಕ್ವಶನ್ಸ್ ಗಳಿದಾವ ಸುಮಾರು ಸಲ, ಅವುಗಳನ್ನ ಇಲ್ಲಿ ಕೂಡ ಕೊಟ್ಟಿದ್ದೀನಿ ಅದಕ್ಕೋಸ್ಕರ. ನೆಕ್ಸ್ಟ್ ಹೊಸ ತಂತ್ರಜ್ಞಾನವನ್ನು ಅಳವಡಿಸುವುದಕ್ಕೆ ಡ್ಯಾಶ್ ಎಂದು ಕರೆಯಲಾಗುತ್ತೆ, ಆಧುನೀಕರಣ ಎನ್ನುತ್ತೇವೆ. RBI ಹಣಕಾಸಿನ ವಲಯವನ್ನು ನಿಯಂತ್ರಿಸುತ್ತದೆ, ಹೌದಾ? ಇದು ಮೂರನೇ ಅಧ್ಯಾಯದಲ್ಲಿ ಬರುತ್ತೆ. ನೆಕ್ಸ್ಟ್ ಆರ್ಥಿಕ ಬೆಳವಣಿಗೆ ವಿದ್ಯಾವಂತ ವ್ಯಕ್ತಿಯ ಕೊಡುಗೆಯು ಡ್ಯಾಶ್ ವ್ಯಕ್ತಿಗಿಂತ ಹೆಚ್ಚಾಗಿರುತ್ತದೆ. ಅದು ಯಾರಿಂದ ಅಂದ್ರೆ ಅನಕ್ಷರಸ್ಥರಿಗಿಂತಲೂ ಹೆಚ್ಚಿನ ಒಂದು ಇದನ್ನ ಸಿಗುತ್ತೆ ಅನ್ನುವಂಥದ್ದು, ಕೊಡುಗೆ ಸಿಗುತ್ತೆ ಅಂತ. ನೆಕ್ಸ್ಟ್ ಹೊಂದಿಸಿ ಬರೆಯರಲ್ಲಿ ನೋಡಿ, ವೈಯಕ್ತಿಕ ಸಂದರ್ಶನದಲ್ಲಿ ಅಧಿಕ ವೆಚ್ಚವಾಗಿದೆ. ಸಮಿಷನ್ ಎನ್ ಅಥವಾ ಸಮಿಷನ್ ಎಫ್ ಅನ್ನು ಕೂಡ ಮಾಡಬಹುದು. ಇಲ್ಲಿ ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ ಅಂತ ಆಗುತ್ತೆ. ಪ್ರಧಾನಮಂತ್ರಿ ಯೋಜನಾ ಆಯೋಗದ ಅಧ್ಯಕ್ಷರಾಗಿರ್ತಾರೆ. ರಚನಾತ್ಮಕ ಸುಧಾರಣೆಗಳು ಇದು ಅಲ್ಪಾವಧಿ ಕ್ರಮಗಳು. ಕೆಲವರು ಏನ್ ಮಾಡ್ತಾರೆ, ದೀರ್ಘಾವಧಿಯ ಒಂದು ಕ್ರಮಗಳಂತ ಬರೀತಾರೆ, ರಾಂಗ್ ಆಗುತ್ತೆ. ರಚನಾತ್ಮಕ ಸಂಬಂಧಪಟ್ಟಂತಹ ಸುಧಾರಣೆಗಳು ಅದು ಅಲ್ಪಾವಧಿ ಕ್ರಮಗಳಲ್ಲಿ ಬರುತ್ತೆ ಸ್ನೇಹಿತರೆ. ಪ್ರತಿಬಂಧಕ ಔಷಧಿ ಲಸಿಕೆಗಳಿಗೆ ಸಂಬಂಧಪಟ್ಟಂತೆ ಇದೆ, ಇದು ಕರೆಕ್ಟ್ ಆಗಿದೆ. ನೆಕ್ಸ್ಟ್ ನೋಡಿ, ಆಹಾರೇತರ ಬೆಳೆಗೆ ಒಂದು ಉದಾಹರಣೆ, ರಬ್ಬರ್ ಇದೆ, ಕಾಫಿ ಇದೆ, ತೆಂಗು ಇದೆ, ಹತ್ತಿ ಇದೆ, ತಂಬಾಕು ಇದೆ, ಇವೆಲ್ಲಾನು ಕೂಡ ಅದಕ್ಕೆ ಬರುತ್ತೆ. ಹೌದಾ? ಸೆಣಬು ಕೂಡ ಬರುತ್ತೆ. ನೆಕ್ಸ್ಟ್ ದತ್ತಾಂಶಗಳ ಕಾಲಾನುಕ್ರಮ ವರ್ಗೀಕರಣ ಅರ್ಥವನ್ನ ನೀಡಿ ಅಂತ. ಕಾಲಾನುಕ್ರಮ ವರ್ಗೀಕರಣ ಅಂದ್ರೆ ಏನು? ಅದು ವರ್ಷಗಳು, ತಿಂಗಳುಗಳು, ವಾರಗಳು, ಗಂಟೆಗಳ ಒಂದು ಇದ್ರ ಆಧಾರದ ಮೇಲೆ ನಾವು ವರ್ಗೀಕರಿಸುವಂತ ದತ್ತಾಂಶವನ್ನ ಕಾಲಾನುಕ್ರಮ ವರ್ಗೀಕರಣ ಕರಿತೀವಿ. ಒಟ್ಟು ದೇಶ ಉತ್ಪನ್ನದ ಅರ್ಥ ಕೇಳಿದ್ದೀವಿ. ನೋಡಿ, ಒಂದು ವರ್ಷದ ಅವಧಿಯಲ್ಲಿ ದೇಶದಲ್ಲಿ ಉತ್ಪಾದನೆಯಾದಂತ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನ ಒಟ್ಟು ದೇಶ ಉತ್ಪನ್ನ ಅಥವಾ GDP ಅಂತ ಹೇಳಿ ಕರಿತಾ ಇದೀವಿ. ಎರಡು ಆನ್ಸರ್ ಕೊಟ್ಟಿದ್ದೀನಿ, ಎರಡರಲ್ಲಿ ಒಂದೇ ಬರಿಬೇಕು. ನೆಕ್ಸ್ಟ್ ವಲಸೆಯನ್ನ ಏಕೆ ಜನರು ಯಾವುದಾದರೂ ಒಂದು ಕಾರಣ ಕೊಡಿ ಅಂತ. ಅದು ಹೆಚ್ಚಿನ ಒಂದು ಉನ್ನತ ಶಿಕ್ಷಣಕ್ಕೋಸ್ಕರ ಆಗಿರ್ಬೋದು, ಮತ್ತ ಒಂದೇನಂತಾರೆ ಹೆಚ್ಚುವರಿ ಅಂತ ಸ್ಯಾಲ್ರಿ ಅಂದ್ರೆ ಏನ್ರಿ, ಸೊ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಿ ಸ್ಯಾಲ್ರಿ ಇರುತ್ತೆ ಅದಕ್ಕೋಸ್ಕರ ನಾವು ಅದನ್ನ ಉದ್ಯೋಗನ ಆರಿಸಿಕೊಂಡು ಹೋಗ್ತೀವಿ. ಅವೆರಡು ಕಾರಣ ಬರಿಬೋದು, ಇಲ್ಲ ನೀವು ಇದನ್ನು ಪ್ಯಾರಾಗ್ರಾಫ್ ರೀತಿಯಲ್ಲಿ ಕೂಡ ಬರಿಬೋದು. SHGs ಇದು ಕೊಟ್ಟಿದ್ದೀನಿ ನೋಡಿ, ಸ್ವಸಹಾಯ ಗುಂಪುಗಳು ಅಂತ ಕೊಟ್ಟಿದ್ದೀನಿ, ಅದರ ವಿಸ್ತರಣೆ ಕೇಳಿದ್ದೀನಿ. ಅರ್ಥಶಾಸ್ತ್ರದಲ್ಲಿ ಸಾಮಾನ್ಯವಾಗಿ ಮೂರು ಭಾಗಗಳಾಗಿ ಚರ್ಚಿಸಲಾಗುತ್ತೆ. ಇಲ್ಲಿ ಅನುಭೋಗ ಇದೆ, ವಿತರಣೆ ಇದೆ, ವಿನಿಮಯ ಇದೆ, ಮತ್ತ ಯಾವುದು ಅಂದ್ರೆ ಉತ್ಪಾದನೆ ಇದೆ. ಹೌದಾ? ಮೂರು ಬರೆದ್ರು ಸರಿ ನಡೆಯುತ್ತೆ. ಇದು ಒಂದನೇ ಅಧ್ಯಾಯದಲ್ಲಿ ಸ್ಟಾಟಿಸ್ಟಿಕ್ ನಲ್ಲಿ ಬರುತ್ತೆ. ಇಲ್ಲಿ ಯಾವ್ದಾದ್ರು ಮೂರು ಪ್ರಶ್ನೆಗಳಿಗೆ ಬರಿಬೇಕು. ಹೌದಾ? ನಾನು 5 ಪ್ರಶ್ನೆಗಳು ಕೊಟ್ಟಿದ್ದೀನಿ, 5ರಲ್ಲಿ 3 ಬರಿಬೇಕು. ಉತ್ತಮವಾದಂತ ಪ್ರಶ್ನಾವಳಿಯ 2 ಗುಣಲಕ್ಷಣಗಳು ಬರೀ ಅಂತ. ಪ್ರಶ್ನಾವಳಿಯು ಅತಿ ಹೆಚ್ಚು ಉದ್ದವಾಗಿರಬಾರ್ದು, ಮತ್ತ ಪ್ರಶ್ನಾವಳಿಯು ಸರಣಿ ಸಾಮಾನ್ಯದಿಂದ ನಿರ್ದಿಷ್ಟ ಕಡೆಗೆ ಹೋಗ್ಬೇಕು ಅಂತ. ಹೌದಾ? ಪ್ರಶ್ನೆಗಳು ಖಚಿತವಾಗಿ ಇರಬೇಕು ಅಂತ. ನೆಕ್ಸ್ಟ್ ಇಟ್ಕೊ ಇನ್ನೊಂದಿದೆ, ಇದನ್ನು ಕೂಡ ನೀವು ತಗೋಬಹುದು. ಪ್ರಶ್ನೆಗಳು ಪರ್ಯಾಯ ಉತ್ತರಗಳನ್ನ ಒಂದು ಸೂಚಿಸಬಾರ್ದು. ಒಂದೇ ಪ್ರಶ್ನೆ ಇದೆ, ಅದಕ್ಕೆ ಎರಡೇ ತರ ಆದಂತ ಒಂದು ಆನ್ಸರ್ ಬರೋಂಗ ಮಾಡಬಾರ್ದು ಅಂತ. ನೆಕ್ಸ್ಟ್ ಮಧ್ಯ ಬಿಂದು, ಹೌದಾ? ಅದ್ರ ಒಂದು ಫಾರ್ಮುಲಾ ಕೇಳಿದ್ದೀನಿ. So MP is equal to L2 plus L1 divide by 2 ಅಂತ. ಸೊ ನಾ ಅದರದ್ದು ಮತ್ತು ಅದರಲ್ಲಿ ಬರುವಂತ ಮೇಲ್ಮಿತಿ ಕೆಳಮಿತಿಯನ್ನ ಗುರುತಿಸಿ ಅಂತ ಸುಮ್ಮನೆ ಸ್ವಲ್ಪ ಮಾಡಿಫೈ ಮಾಡಿ ಕೇಳಿದ್ದೀನಿ. L1 ಅಂದ್ರೆ ಸೊ ವರ್ಗದ ಮೇಲ್ಮಿತಿ ಅಂತ ಆಗುತ್ತೆ, L2 ಅಂದ್ರೆ ವರ್ಗದ ಕೆಳಮಿತಿ ಅಂತ ಆಗತ್ತೆ, ನೆನಪಿರ್ಲಿ. ನೆಕ್ಸ್ಟ್ ನೋಡಿ, ಸ್ತಂಭ ರೇಖಾಚಿತ್ರದ ವಿಧಗಳು ಸರಳ ಸ್ತಂಭ ರೇಖಾ, ಬಹು ಸ್ತಂಭ ರೇಖಾಚಿತ್ರ ಮತ್ತು ಸಂಘಟಕ ಸ್ತಂಭ ರೇಖಾಚಿತ್ರ ಅಂತ ಬರುತ್ತೆ. ನೆಕ್ಸ್ಟ್ ಈ ದತ್ತಾಂಶಗಳನ್ನು ಬಳಸಿಕೊಂಡು ನಾವು ಏನ್ ಮಾಡ್ಬೇಕು ಅಂದ್ರೆ ಅಂಕಗಣಿತ ಸರಾಸರಿ ಕಂಡುಹಿಡಬೇಕು. ಎಲ್ಲ ಪ್ಲಸ್ ಮಾಡಿದ್ರೆ 413 ಏನಾಗುತ್ತೆ. ಅವಾಗ n divided ಅಂತಂದ್ರೆ 10 ನಂಬರ್ಸ್ ಇದೆ, ಅದಕ್ಕೆ 10 ಇಂದ ಡಿವೈಡ್ ಮಾಡಿದಾಗ 41.3 ಆಗುತ್ತೆ. ಎಸ್. ನೆಕ್ಸ್ಟ್ ನೋಡ್ರಿ, ಇದು ಯಾವುದು ಅಂದ್ರೆ ಇದ್ರೊಳಗೆ ಬರುವಂಥದ್ದು ಯಾವುದು, ಇಂಡಿಯನ್ ಎಕಾನಮಿ ಒಳಗೆ. ಇಲ್ಲಿ 4 ಪ್ರಶ್ನೆಗಳು, 6 ಕೊಟ್ಟಿದ್ದೀನಿ, 4 ಬರಿಬೇಕು. ವಸಾಹತುಶಾಹಿ ಆಳ್ವಿಕೆಯ ಅವಧಿಯಲ್ಲಿ ಭಾರತದ ತಲಾ ವರಮಾನವನ್ನು ಅಂದಾಜು ಮಾಡಿರುವಂತ ಇಬ್ಬರ ಅರ್ಥಶಾಸ್ತ್ರಜ್ಞರ ಹೆಸರು ಕೇಳಿದ್ದೀನಿ. So Dadabhai Naoroji, William Digby, Findlay Shirras, VKRV Rao ಅಂತ, RC Desai. ಇದರಲ್ಲಿ ಇಬ್ಬರು ಹೆಸರು ಬರೆದ್ರು ಸಾಕಾಗುತ್ತೆ. ಪಂಚವಾರ್ಷಿಕ ಯೋಜನೆಯ ಗುರಿಗಳು ಬೆಳವಣಿಗೆ ಇದೆ, ಆಧುನೀಕರಣ ಇದೆ, ಸ್ವಾವಲಂಬನೆ ಇದೆ, ಸಮಾನತೆ ಇದೆ.
ಹೌದಾ? ಸುಂಕ ಮತ್ತು ಖೋಟ ಅಂದ್ರೆ ಏನು? ಸುಂಕ ಅಂದ್ರೆ ಏನು ಅಂತಂದ್ರೆ ದೇಶವು ಸ್ವದೇಶದ ಅಥವಾ ಸ್ವದೇಶಿ ಕೈಗಾರಿಕೆಗಳನ್ನು ರಕ್ಷಿಸಲುಗೋಸ್ಕರ ಆಮದ ಮೇಲೆ ಮಾಡಿಕೊಂಡಂತ ವಸ್ತುಗಳ ಮೇಲೆ ವಿಧಿಸಲಾಗುವಂತ ತೆರಿಗೆಯನ್ನು ಸುಂಕ ಅಂತ ಕರೀತಾರೆ. ಮತ್ತ ಖೋಟ ಅಂತಂದ್ರೆ ಏನು ಅಂತಂದ್ರೆ, ಖೋಟಗಳು ಅಂತಂದ್ರೆ ಸೊ ವಿದೇಶದಿಂದ ಆಮದಾಗುವಂತ ಪ್ರಮಾಣ ವಸ್ತು ಮೇಲೆ ಅದ್ರ ಮೇಲೆ ಒಂದು ನಿಗದಿಯಾದಂತ ಪ್ರಮಾಣ, ಅದನ್ನು ನಿಗದಿಪಡಿಸುವುದಕ್ಕೆ ನಾವು ಖೋಟ ಅಂತ ಕರಿತಾ ಇದೀವಿ. ಸರ್ಕಾರದ ಕೊರತೆ ಹಣಕಾಸಿನ ಎರಡು ಮೂಲಗಳು ಬ್ಯಾಂಕ್ಗಳು ಇದೆ, ದೇಶದೊಳಗಿನ ಜನರು ಮತ್ತು ಅಂತಾರಾಷ್ಟ್ರೀಯ ಹಣಕಾಸಿನ ಸಂಸ್ಥೆಗಳು, IMF, World Bank, IBRD ಅವೆಲ್ಲ ಎಕ್ಸಾಂಪಲ್ ಆಗತ್ತೆ. ನೆಕ್ಸ್ಟ್ ನೋಡ್ರಿ, ಮಾನವ ಬಂಡವಾಳದ ಮೇಲೆ ಹೂಡಿಕೆ ಮಾಡುವ ಅಗತ್ಯತೆ ಎದಕ್ಕಿದೆ? ಹೌದಾ? ಮಾನವ ಸಂಪನ್ಮೂಲದಿಂದ ಹೆಚ್ಚು ಹೆಚ್ಚು ಮಾನವ ಬಂಡವಾಳವನ್ನು ಉತ್ಪಾದಿಸಲು ನಾವು ಮಾನವ ಬಂಡವಾಳದ ಮೇಲೆ ಹೂಡಿಕೆ ಮಾಡುವ ಅಗತ್ಯತೆ ಇದೆ. ಹೌದಾ? ಪರ್ಯಾಯ ಮಾರುಕಟ್ಟೆಗೆ ಉದಾಹರಣೆ ಕೊಡಿ. ಸೊ ನಾಲ್ಕು ನಾಲ್ಕು ಅದಾವ, ನಾಲ್ಕೈದು, ಅದರಲ್ಲಿ ಎರಡು ಬರದೆ ಸಾಕಾಗತ್ತೆ. ಪುನಃ ಮಂಡಿ ಇದು ಪಂಜಾಬ್ ಮತ್ತು ಹರಿಯಾಣ ರಾಜಸ್ಥಾನದಲ್ಲಿ ಕರೀತಾ ಇದೀವಿ. ಹಾಟ್ಸ್ಪರ್ ಮಂಡಿ ಅಂತ ಪುಣೆ ಮತ್ತು ಮಹಾರಾಷ್ಟ್ರದಲ್ಲಿ, ರೈತು ಬಜಾರ್ ಅಂತ ಹೌದಾ ಆಂಧ್ರ ಪ್ರದೇಶ ಇದರಲ್ಲಿ ಕರೀತಾರೆ. ರೈತರ ಸಂತೆ ಇದು ಕರ್ನಾಟಕದಲ್ಲಿ ಕರೀತಾರೆ. ಉಜ್ವಾರ್ ಶಾಂಡಿ ಅಂತ ಕೂಡ ಬರ್ತದ, ಅದು ಎಲ್ಲಿ ಅಂದ್ರೆ ತಮಿಳುನಾಡಲ್ಲಿ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಈ ಭಾಗದಾಗ ನೋಡ್ರಿ, ಸೊ ಇದು ಕೊರತೆ ಎಲ್ಲ ಆರ್ಥಿಕ ಮೂಲ ಸಮಸ್ಯೆಗಳಿಗೆ ಕಾರಣ ಒಂದೇ ಅಧ್ಯಾಯದಲ್ಲಿ ಕೊಟ್ಟಿದ್ದೀನಿ, ಅದನ್ನ ವಿಶದೀಕರಿಸಿ ಅಂತ ಹೇಳಿದಾನೆ. ಸೊ ಇದು ಆಲ್ರೆಡಿ ಥಿಯರಿ ಓರಿಯೆಂಟೆಡ್ ಇದೆ, ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ವರ್ಗೀಕರಣದ ದತ್ತಾಂಶದಲ್ಲಿ ಮಾಹಿತಿಯನ್ನು ನಶಿಸಿ ಹೋಗುವಿಕೆ, ಸೊ ಇದನ್ನು ಕೂಡ ಎರಡನೇ ಅಧ್ಯಾಯದಲ್ಲಿ ಬರುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಇದು ನಾಲ್ಕನೇ ಅಧ್ಯಾಯದಲ್ಲಿ ಕೊಟ್ಟಿದ್ದೀನಿ, ಹೌದಾ, ದತ್ತಾಂಶಗಳ ನಿರೂಪಣೆ ಅಂತ ಬಹುಭುಜಾಕೃತಿ. ಸೊ ಡೇಟಾ ಇರುತ್ತೆ, ಅದನ್ನು ಈ ರೀತಿಯಾಗಿ ಪ್ರೆಸೆಂಟ್ ಮಾಡಬೇಕು. ನೆಕ್ಸ್ಟ್ 4 ಅಂಕದ ಪ್ರಶ್ನೆ, ಇದು ಐದನೇ ಅಧ್ಯಾಯದಲ್ಲಿ ಬರುತ್ತೆ. ಯಾವುದು? ಮೆಜರ್ಸ್ ಆಫ್ ಸೆಂಟ್ರಲ್ ಟೆಂಡೆನ್ಸಿ ಅಂತ ಇದೆಯಲ್ಲ, ಕೇಂದ್ರೀಯ ಪ್ರವೃತ್ತಿ ಮಾಪನಗಳು ಅಂತ, ಅದರಲ್ಲಿದೆ. F into D F D ಅಥವಾ F into X F X. D ಅನ್ನು ಕಂಡುಹಿಡಬೇಕಾದ್ರೆ ಎಕ್ಸ್ ಮೈನಸ್ ಎ ಮಾಡಬೇಕು, ಎಫ್ ಇಂಟು ಡಿ ಮಾಡಿದ್ರೆ ಎಫ್ ಡಿ ಆಗುತ್ತೆ. ಡಿ ಡ್ಯಾಶ್ ಕಂಡುಹಿಡಬೇಕಾದ್ರೆ D divide by C common factor ಇಂದ ಡಿವೈಡ್ ಮಾಡ್ತಾ ಬರಬೇಕು. Next D dash into F column ಅನ್ನ ಇಂಟು ಮಾಡಿದ್ರೆ ಎಫ್ ಡಿ ಡ್ಯಾಶ್ ಆಗುತ್ತೆ, ಹೌದಾ. ಆಮೇಲೆ ಫಾರ್ಮುಲಾ ಹಾಕಿ ಮಾಡಿದ್ರೆ ಈ ರೀತಿಯಾಗಿ ಆನ್ಸರ್ ಬರುತ್ತೆ. ಸೊ ಟೋಟಲ್ 20.48 ಅಂತ ಬರುತ್ತೆ. ನೇರ ವಿಧಾನ, ಊಹಾತ್ಮಕ ವಿಧಾನ, ಹಂತ ವಿಚಲನ ವಿಧಾನಗಳು, ಮೂರು ವಿಧಾನ ಸೇಮ್ ಬರುತ್ತೆ. ನೆಕ್ಸ್ಟ್ ನೋಡಿ, ಸೊ ಯಾವುದು ಅಂದ್ರೆ ಈಗ ಭಾರತ ಅರ್ಥವ್ಯವಸ್ಥೆಯಲ್ಲಿ ಅಥವಾ ಸೊ ಇಂಡಿಯನ್ ಎಕಾನಮಿ ಒಳಗೆ ಬರುವಂತಹ ಪ್ರಶ್ನೆಗಳು 4 ಬರಿಬೇಕು, 6 ಕೊಟ್ಟಿರ್ತೀನಿ. ನಾ ಒಂದನೇ ಅಧ್ಯಾಯದ ಮೇಲೆ 2 ಪ್ರಶ್ನೆಗಳು ಕೊಟ್ಟಿದ್ದೀನಿ. ದಾದಾಬಾಯಿ ನೌರೋಜಿ ಅವ್ರದ್ದು ನಿಯುಕ್ತ ಥಿಯರಿ ಇದೆಲ್ಲ, ಅದು ಸಂಪತ್ತು ಬರಿದಾಯಿತು ಅಂತಲ್ಲ, ಅದ್ರ ಮೇಲೆ ಒಂದು ಕೊಟ್ಟಿದ್ದೀನಿ, ಇದೊಂದು ಕೊಟ್ಟಿದ್ದೀನಿ, ಎರಡು ಕೂಡ ಇಂಪಾರ್ಟೆಂಟ್ ಅನಿಸ್ತು. ಇವು ಎರಡರಲ್ಲಿ ಒಂದು ಎನ್ವಲಿಗೆ ಬರುತ್ತೆ, ಅದು ಕೊಟ್ಟಿದ್ದೀನಿ. ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತ ಸಂಪತ್ತು ಬಸಿದು ಹೋಯಿತು ಅಂತ, ಹೌದಾ, ನೋಡ್ಕೊಳ್ಳಿ ಇಷ್ಟ. ನೆಕ್ಸ್ಟ್ ಭಾರತದಲ್ಲಿ ಭೂ ಸುಧಾರಣಾ ಕ್ರಮಗಳು ಬರೆಯಿರಿ ಅಂತ. ನೆಕ್ಸ್ಟ್ ವಿಶ್ವ ವ್ಯಾಪಾರ ಸಂಘಟನೆ, ಇದು ತುಂಬಾ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಆನ್ಯುವಲ್ ಎಕ್ಸಾಮ್ಗೂ ಕೂಡ ಸಗಸಲ ರಿಪೀಟ್ ಆಗಿದೆ. ಎರಡು ರೀತಿಯಾದಂಥ ಆನ್ಸರ್ ಕೊಟ್ಟಿದ್ದೀನಿ, ಯಾವ್ದಾದ್ರು ಒಂದು ಮಾಡ್ಬೋದು. ಇದು ಒಂದು, ಈ ಕೆಳಗಿಂದ ಇದು ಎರಡು ಕೂಡ ಸೇಮೇ ಇದೆ, ಸ್ವಲ್ಪ ಚೇಂಜಸ್ ಮಾಡಿಕೊಟ್ಟಿದ್ದೀನಿ.
ನೆಕ್ಸ್ಟ್ ಭಾರತದಲ್ಲಿ ಮಹಿಳಾ ಶಿಕ್ಷಣ ಉತ್ತೇಜಿಸುವಂತ ಅಗತ್ಯತೆಗಳು ಅಧ್ಯಾಯ ಸಂಖ್ಯೆ 4ರಲ್ಲಿ ಬರುತ್ತೆ, ನೋಡ್ಕೊಳ್ಳಿ. ಇದು ತುಂಬಾ ಇಂಪಾರ್ಟೆಂಟ್, ಹೌದಾ? ಇದನ್ನು ಕೂಡ ಅದೇ ಅಧ್ಯಾಯದಾಗ ಬರುತ್ತೆ. ಸೊ ಎರಡು ಇಂಪಾರ್ಟೆಂಟ್ ಅಂತ ಅನಿಸಿ ನಾನು ಇದಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿದ್ದೇನೆ. ಕಾರ್ಮಿಕರ ಕೈಗಾರಿಕೆ, ಹೌದಾ? ಒಬ್ಬ ಕಾರ್ಮಿಕರಿಗೆ ವೃತ್ತಿ ನಿರತ ತರಬೇತಿ ಅಗತ್ಯತೆಯನ್ನು ತಿಳಿಸಿ ಅಂತ ಅದ್ರ ಮೇಲೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಡಿ ಭಾಗದಾಗ ಸೊ ಯಾವುದು ಬಹುಲಕ ಕೊಟ್ಟಿದ್ದೀನಿ, ಹೌದಾ? ಸೊ 27.27 ಅಂತ ಏನು ಬರುತ್ತೆ ನೋಡಿ ಅದು, ಹೌದಾ? ಇಲ್ಲಿದೆ ನೋಡಿ. ಎರಡು ಫಾರ್ಮುಲಾನ ಮಾಡ್ಬೇಕು. ಇದ್ರ ಮೇಲೆ ಸಪ್ರೇಟ್ ವಿಡಿಯೋಗಳೇ ಇದೆ, ಅದಕ್ಕೆ ನಿಮ್ಗೆ ಜಾಸ್ತಿ ಹೇಳ್ತಾ ಇದ್ದೀನಿ ಅಷ್ಟೇ, ಸರಿನಾ? ನೆಕ್ಸ್ಟ್ ನೋಡಿ, ಅಂಕಗಣಿತ ಸರಾಸರಿದ ರೇಖಾಚಿತ್ರದ ಇದು ಏನದ, ಎಟ್ ಎ ಟೈಮ್ ಮೂರು ಪ್ರಾಥಮಿಕ ವಲಯ, ಮಾಧ್ಯಮಿಕ ವಲಯ ಮತ್ತು ಸೇವಾ ವಲಯ, ಮೂರು ವಲಯಗಳನ್ನ ಸೇರಿಸಿ ನಾವು ರೇಖಾಚಿತ್ರವನ್ನ ಪ್ರೆಸೆಂಟ್ ಮಾಡಬೇಕು. ಹಸಿರು ಕ್ರಾಂತಿ ಬಗ್ಗೆ ಒಂದು ಟಿಪ್ಪಣಿ ಬರೀರಿ ಅಂತ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಕೆಲವಲ್ಲಿಗೂ ಕೂಡ ಬರುತ್ತೆ ಅಂತೇಳಿ ಆ ಒಂದು ನಿರೀಕ್ಷೆಗೋಸ್ಕರ ಇದು ಹಾಕಿದ್ದೀನಿ. ಎರಡನೇ ಅಧ್ಯಾಯದ ಮೇಲೆ ಇದೆ, ಹೌದಾ? ಆ ನಂತರ ನೆಕ್ಸ್ಟ್ ಹಾರ್ಟಿಕಲ್ಚರ್ ಯಾವುದು ಇದು ಇದೆಯಲ್ಲ ಪಶು ಸಂಗೋಪನೆ ಇವೆಲ್ಲ, ಅದು ಆ ಚಾಪ್ಟರ್ ಅಲ್ಲಿ ಯಾವುದು ಗ್ರಾಮೀಣ ಅಭಿವೃದ್ಧಿ ಅದರಲ್ಲಿ ಬರುತ್ತೆ, ಆ ಅಧ್ಯಾಯದಲ್ಲಿ ತಗೊಂಡಿದ್ದೀನಿ. ಹುಡುಗರಿಗೂ ಕೂಡ ಪ್ರಾಕ್ಟೀಸ್ ಮಾಡಿಸಿದ ನಮ್ಮ ಮಕ್ಕಳಿಗೆ, ಬರ್ದಿದ್ದಾರೆ ತುಂಬಾ ಚೆನ್ನಾಗಿ. ಆಮೇಲೆ ಇಲ್ಲಿ ನೋಡಿ ಮಿಡ್ ಡೇ ಮೀಲ್ಸ್ ಬಗ್ಗೆ ತಗೊಂಡಿದ್ದೀನಿ, ಹೌದಾ? ಮಧ್ಯಾಹ್ನದ ಬಿಸಿ ಊಟ. ನೆಕ್ಸ್ಟ್ ಅದಾದ ನಂತರ ಒಂದು ಕುಟುಂಬಗಳದ್ದೇ ಏನಿದೆ ಅಲ್ಲ ಇನ್ಕಮ್ 20 ಕುಟುಂಬಗಳು, ಅದರ ಬಗ್ಗೆ ಕೊಟ್ಟಿದ್ದೀನಿ. ಅದಾದ ನಂತರ ಬ್ಯಾಂಕ್ಗಳ ಬಗ್ಗೆ, ರಾಷ್ಟ್ರೀಕೃತ ಬ್ಯಾಂಕು, ವಾಣಿಜ್ಯ ಬ್ಯಾಂಕು, ಖಾಸಗೀಕರಣ ಬ್ಯಾಂಕು, ಹೌದಾ, ವಿದೇಶಿ ಬ್ಯಾಂಕು, ಹೌದಾ, ಇವೆಲ್ಲ ಬ್ಯಾಂಕ್ಗಳ ಬಗ್ಗೆ, ಕೈಗಾರಿಕೆ ಬ್ಯಾಂಕು ಅದರ ಬಗ್ಗೆ ಕೊಟ್ಟಿದ್ದೀನಿ, ಸರಿನಾ? ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ಕೊಡಬೇಕು ಸ್ನೇಹಿತರೆ. ದಯವಿಟ್ಟು SUBSCRIBE ಆಗಿ, SHARE ಮಾಡಿ, ಲೈಕ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.